ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ವರಗಳನ್ನು ಕರುಣಿಸುವಂತಹ ವರಮಹಾಲಕ್ಷ್ಮಿಯ ಹಬ್ಬದ ದಿನ ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಸ್ನೇಹಿತರೆ, ನೀವೆಲ್ಲ ತುಂಬ ದಿನಗಳಿಂದ ಕಾಯ್ತಾ ಇದ್ದಂತಹ gruhalakshmi ಯೋಜನೆಯ ಹಣ ಇನ್ನೂ ನಮ್ಮ ಖಾತೆಗೆ ಬಂದಿಲ್ಲ ಬಂದಿಲ್ಲ ಅಂದ್ಕೊಂಡು ಏನು ಕಾಯ್ತಾ ಇದ್ರಿ, ಇವತ್ತು ಆ ಒಂದು ವಿಚಾರವಾಗಿ ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಏಪ್ರಿಲ್ ತಿಂಗಳಿನಿಂದನೂ ಕೂಡ ಯಾರ ಖಾತೆಗೂ ಕೂಡ ಈ ಒಂದು gruhalakshmi ಯೋಜನೆಯ ಹಣ ಬಂದಿರಲಿಲ್ಲ. ಆದರೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದೀವಿ ಅಂತ ಕೆಲವೊಂದಷ್ಟು ಮಾಹಿತಿಗಳು ಸಿಗ್ತಾ ಇತ್ತು. ಆದರೆ ಯಾರ ಖಾತೆಗೂ ಕೂಡ ಇದುವರೆಗೂ ಇಪ್ಪತ್ತೊಂದನೇ ಕಂತಿನ ಹಣವಾಗಲಿ ಇಪ್ಪತ್ತೆರಡನೇ ಕಂತಿನ ಹಣವಾಗಲಿ ಇದುವರೆಗೂ ಕೂಡ ಜಮೆ ಆಗಿರಲಿಲ್ಲ. ಆದರೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಇಂದು ಮಧ್ಯಾಹ್ನ ಮೂರು ಮೂವತ್ತರಿಂದ ಎಲ್ಲರ ಖಾತೆಗೆ ಹಣ ಜಮೆ ಆಗೋದಕ್ಕೆ ಪ್ರಾರಂಭವಾಗಿದೆ. ಸ್ನೇಹಿತರೆ, ನೀವೇನಾದರೂ ಡಿ ಬಿ ಟಿ ಆ್ಯಪ್ ಮುಖಾಂತರ ಹಣ ಜಮೆ ಆಗಿದೆಯಾ ಇಲ್ವಾ ಅಂತ ಏನಾದ್ರು ಚೆಕ್ ಮಾಡಲಿಕ್ಕೆ ಹೋದರೆ ಖಂಡಿತ ನಿಮಗೆ ಅಲ್ಲಿ ಇದನ್ನು ತೋರಿಸೋದಿಲ್ಲ. ಯಾಕೆಂದರೆ ನಿಮ್ಮ ಖಾತೆಗೆ ಹಣ ಜಮೆ ಆಗಿ ಕನಿಷ್ಠ ಏಳು ದಿನಗಳ ನಂತರ ಏಳರಿಂದ ಹದಿನೈದು ದಿನಗಳ ಒಳಗಡೆ ಈ ಒಂದು ಹಣ ಜಮೆ ಆಗಿರುವಂತಹ ಸ್ಟೇಟಸನ್ನು ತೋರಿಸುತ್ತೆ. ಹಾಗಾಗಿ ನೀವು ಯಾವ ರೀತಿ ಚೆಕ್ ಮಾಡಬೇಕಂದ್ರೆ ನೀವು ನಿಮ್ಮ ಬ್ಯಾಂಕ್ನಿಂದನೇ ಚೆಕ್ ಮಾಡ್ಬೋದು. ಯಾಕೆಂದರೆ ನೀವು ಒಂದು ಫೋನ್ಪೇ ಅಥವಾ ಮೊಬೈಲ್ ಬ್ಯಾಂಕಿಂಗ್ ಏನು ಮಾಡ್ಕೊಂಡಿರ್ತಾರೋ ಅಲ್ಲಿಂದ ಲಾಗಿನ್ ಆಗಿ ಚೆಕ್ ಮಾಡಿದ್ರೆ ಮಾತ್ರ ಈ ಒಂದು gruhalakshmi ಯೋಜನೆಯ ಹಣ ಜಮೆ ಆಗಿರೋದ್ರ ಬಗ್ಗೆ ನಿಮಗೆ ಡೀಟೇಲ್ಸು ಗೊತ್ತಾಗುತ್ತೆ. ಸ್ನೇಹಿತರೆ, ಇಪ್ಪತ್ತೊಂದನೇ ಕಂತಿನ ಹಣವನ್ನು ಇದೇ ಅಂದರೆ ಹಿಂದೆ ಈ ವರಮಹಾಲಕ್ಷ್ಮಿಯ ಹಬ್ಬದ ಪ್ರಯುಕ್ತ ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸ್ ಕೊಡ್ತೀವಿ ಅಂತ ಒಂದು ಮಾತನ್ನು ಹೇಳಿದರು. ಹಾಗಾಗಿ ಹಿಂದೆ gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಈಗಾಗಲೇ ಖಾತೆಗೆ ಜಮೆ ಆಗೋದಕ್ಕೆ ಪ್ರಾರಂಭವಾಗಿದೆ. ಮಧ್ಯಾಹ್ನ ಮೂರು ಮೂವತ್ತರಿಂದ ಎಲ್ಲರ ಖಾತೆಗೆ ಜಮೆ ಆಗೋದಕ್ಕೆ ಪ್ರಾರಂಭವಾಗಿದೆ. ಸ್ವಲ್ಪ ನಿಧಾನ ಆದ್ರೂ ಇವತ್ತು ಸಾಧ್ಯವಾದಷ್ಟು ಎಲ್ಲರ ಖಾತೆಗೆ ಹಣ ಜಮೆ ಆಗುತ್ತೆ. ಸರ್ಕಾರಿ ರಜಾ ದಿನಗಳಿದ್ರು, ಇದು ಸರ್ಕಾರಿ ರಜಾ ದಿನ ಅಂದರೆ ಬ್ಯಾಂಕ್ಗಳಿಗೆ ರಜೆ ಇರುತ್ತೆ, ಆದರೂ ಕೂಡ ಎಲ್ಲರ ಖಾತೆಗೆ ಹಣ ಜಮೆ ಆಗಿದೆ. ಯಾಕೆಂದರೆ ಈ ಒಂದು ಪ್ರೊಸೆಸಿಂಗ್ನ ಮುಂಚೆನೇ ಮಾಡಿರ್ತಾರೆ. ಹಂಗಾಗಿ ಇವತ್ತು ಎಲ್ಲ ಗೃಹಲಕ್ಷ್ಮಿಯರಿಗೂ ಒಂದು ಗುಡ್ ನ್ಯೂಸನ್ನು ಕೊಡಬೇಕು. ತುಂಬ ದಿನಗಳಿಂದ ಹಣ ಬಂದಿಲ್ಲ ಅಂತ ಎಲ್ಲರೂ ಕೂಡ ತಮ್ಮ ಆಕ್ರೋಶವನ್ನು ಹೊರ ಹಾಕ್ತಿದ್ದಾರೆ. ಹಾಗಾಗಿ ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಗೃಹಲಕ್ಷ್ಮಿಯರಿಗೆ ಒಂದು ಸಿಹಿ ಸುದ್ದಿಯನ್ನು ಕೊಡಬೇಕಂತ ಇವತ್ತು ಎಲ್ಲರ ಖಾತೆಗೆ ಹಣವನ್ನು ಜಮೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈಗ ಯಾರಿಗೆ ಎರಡು ಸಾವಿರ ರೂಪಾಯಿ ಮಾತ್ರ ಜಮೆ ಆಗಿದೆಯೋ ಅದು ಇಪ್ಪತ್ತೊಂದನೇ ಕಂತಿನ ಹಣ, ಅಂದರೆ ಏಪ್ರಿಲ್ ತಿಂಗಳ ಹಣವಾಗಿರುತ್ತೆ. ಇನ್ನು ನಾಳೆಗೆ ಮತ್ತೆ ಎರಡು ಸಾವಿರ ರೂಪಾಯಿ ಜಮೆ ಆಗುವಂತಹ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಯಾಕೆಂದರೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಹಾಗಾಗಿ ನಾಳೆ ಕೂಡ ಮತ್ತೆ ಎರಡು ಸಾವಿರ ರೂಪಾಯಿ ಜಮೆ ಆಗ್ಬೋದು, ಅಥವಾ ಕೆಲವರ ಖಾತೆಗೆ ಒಂದೇ ದಿನದಲ್ಲೇ ಇನ್ನೂ ಎರಡು ಸಾವಿರ ರೂಪಾಯಿ ಜಮೆ ಆಗ್ಬೋದು. ಅಂದರೆ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಜಮೆ ಆಗ್ಬೋದು. ಆ ರೀತಿ ಏನಾದರೂ ಜಮೆ ಆಯಿತು ಅಂತಂದರೆ ಈ ಒಂದು gruhalakshmi ಯೋಜನೆಯ ಹಣ ಬಂದಿಲ್ಲ ಅಂತ ಯಾರೆಲ್ಲ ಕಾಯ್ತಾ ಇದ್ರೋ ಅವ್ರಿಗೆಲ್ಲ ಇದೊಂಥರ ತುಂಬ ಸಂತೋಷದ ಸುದ್ದಿ, ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ.
ಸ್ವಲ್ಪ ನಿಧಾನ ಆದರೆ ಪರವಾಗಿಲ್ಲ, ಆದರೆ ಎಲ್ಲಿವರೆಗೂ ನೋಡಿಕೊಂಡ್ರೆ ಬರೋಬ್ಬರಿ ಐದು ತಿಂಗಳಿನ ಹಣ ಪೆಂಡಿಂಗ್ ಆಗಿ ಉಳ್ಕೊಂಡಿದೆ. ಹಾಗಾಗಿ ಈ ಇವಾಗ ಏನು ಬಿಡುಗಡೆ ಮಾಡಿದ್ದಾರೆ ಒಂದು ಕಂತಿನ ಹಣವನ್ನು, ಇನ್ನು ಮುಂದಕ್ಕೆ ಇನ್ನು ಬಾಕಿ ಇರುವಂತಹ ಎಲ್ಲ ಕಂತಿನ ಹಣ ಕೂಡ ಶೀಘ್ರದಲ್ಲೇ ನಿಮ್ಮ ನಿಮ್ಮ ಖಾತೆಗೆ ಜಮೆ ಆಗುತ್ತೆ. ಏಕೆಂದರೆ ಇದುವರೆಗೂ ಅವ್ರು ಹೇಳ್ತಾ ಇದ್ದಿದ್ದೇನೆಂದರೆ, ಇದಕ್ಕೂ ಮುಂಚೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ವಿ. ಸೊ ಇನ್ನು ಮುಂದೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗೆ ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ, ಅಲ್ಲಿಂದ ನಿಮ್ಮ ಖಾತೆಗೆ ಹಣ ಬರುತ್ತೆ ಅಂತ ಹೇಳ್ತಾ ಇದ್ರು. ಸಾಲದಕ್ಕೆ ಹೊಸ ಆರ್ಥಿಕ ವರ್ಷ ಪ್ರಾರಂಭವಾಗೋದು ಏಪ್ರಿಲ್ ತಿಂಗಳಿನಿಂದ. ಹಾಗಾಗಿ ಈ ಒಂದು ಪ್ರೊಸೆಸಿಂಗ್ ನಡೆಯೋದಕ್ಕೆ ಸ್ವಲ್ಪ ಸಮಯ ತಗೊಂಡಿರಲೂಬಹುದು. ಹಾಗಾಗಿ ಈಗ ಒಂದು ಕಂತಿನ ಹಣ ಬಿಡುಗಡೆ ಆಗಿದೆ ಅಂದರೆ ಸೊ ಇನ್ನು ಮುಂದಿನ ಕಂತಿನ ಹಣ ಕೂಡ ಶೀಘ್ರದಲ್ಲೇ ಬಿಡುಗಡೆಯಾಗಬಹುದು. ಯಾಕೆಂದರೆ ಒಂದು ಸಲ ನಿಮ್ಮ ಡಾಟಾಸ್ ಎಲ್ಲ ತಾಲೂಕು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗೆ ಸಿಕ್ಕಿ ಅಲ್ಲಿಂದ ಹಣ ಬಿಡುಗಡೆ ಆಗೋದಕ್ಕೆ ಶುರು ಮಾಡಿದ್ರೆ ಇನ್ನು ಬಾಕಿ ಕಂತಿನ ಹಣಗಳು ಕೂಡ ಬೇಗನೆ ಬಿಡುಗಡೆ ಆಗ್ಬೋದು. ಸರ್ಕಾರದಿಂದ ಆ ಒಂದು ಕ ಅವರ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯ ಅಕೌಂಟಿಗೆ ಅಮೌಂಟನ್ನು ಎಷ್ಟು ಬೇಗ ಹಾಕ್ತಾರೋ ಅಷ್ಟು ಬೇಗನೆ ನಿಮ್ಮ ಖಾತೆಗೆ ಹಣ ಕೂಡ ಬಂದು ಸೇರುತ್ತೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಎರಡು ಸಾವಿರ ರೂಪಾಯಿ ಜಮೆ ಆಗಿರೋದ್ರ ಬಗೆಗಿನ ಒಂದು ಮಾಹಿತಿ ಆಗಿತ್ತು. ದಯವಿಟ್ಟು ನೀವೆಲ್ಲರೂ ಕೂಡ ಈಗಲೇ ನಿಮ್ಮ ಅಕೌಂಟನ್ನು ಚೆಕ್ ಮಾಡಿ, ಯಾರಿಗೆಲ್ಲ ಅಮೌಂಟು ಬಂದಿದೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ಮತ್ತಷ್ಟು ಇಂಥದ್ದೇ ಮಾಹಿತಿಗಳು ನಿಮಗೆ ಬೇಕು ಮತ್ತು ಪ್ರತಿನಿತ್ಯ ಈ ಒಂದು ಯೋಜನೆಗಳ ಬಗ್ಗೆ ಅಪ್ಡೇಟ್ಸ್ ನಿಮಗೆ ಬೇಕು ಅನ್ನೋದಾದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಹಾಗೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಎಲ್ಲರೂ ಕೂಡ ಅವರವರ ಖಾತೆಯಲ್ಲಿ ಚೆಕ್ ಮಾಡಿಕೊಳ್ಳಿ. ಇಂಥದ್ದೇ ಮತ್ತಷ್ಟು ಮಾಹಿತಿಗಳೊಂದಿಗೆ ಮ- ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೆ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.